ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯ ಕರ್ನಾಟಕ ಚಾಪ್ಟರ್.
ಆಕಾಶವಾಣಿ. ಈಗ ಜಾಹೀರಾತು, ನಂತರ ಕನ್ನಡ ರತ್ನ ಭಂಡಾರ. ಆರೋಗ್ಯ ಇಲಾಖೆಯ ಮಹತ್ವ.
ಆಕಾಶವಾಣಿ ರಾಯಚೂರು ಎಫ್ಎಂ ಕೇಂದ್ರ, ತರಂಗಾಂತರ ನೂರ ಎರಡು ಪಾಯಿಂಟ್ ಒಂದು ಮೆಗಾ ಹರ್ಟ್ಸ್. ಸಮಯ ಆರು ಗಂಟೆ ಹದಿನೈದು ನಿಮಿಷ. ನಮ್ಮ ಮುಂದಿನ ಕಾರ್ಯಕ್ರಮ ಇದೀಗ ಆರಂಭ.
ಆಕಾಶವಾಣಿ ರಾಯಚೂರು. ಕೇಳಿ ಪ್ರಾಯೋಜಿತ ಕಾರ್ಯಕ್ರಮ ನವೋದಯ ನಡೆ ಆರೋಗ್ಯ ಕಡೆ, ಆರೋಗ್ಯದ ಅರಿವು ಮೂಡಿಸುವ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಇವತ್ತಿನ ವಿಷಯ ಫಿಸಿಯೋಥೆರಪಿ ಚಿಕಿತ್ಸೆಯ ಇತಿಹಾಸ, ಮಹತ್ವ ಹಾಗೂ ನವೋದಯ ಆಸ್ಪತ್ರೆಯಲ್ಲಿ ದೊರೆಯುವ ವಿವಿಧ ರೀತಿಯ ಫಿಸಿಯೋಥೆರಪಿ ಚಿಕಿತ್ಸೆಯ ಸೌಲಭ್ಯಗಳು ಕುರಿತು ಆರ್ಥೋಪೆಡಿಕ್ ವಿಭಾಗದ ಫಿಸಿಯೋಥೆರಪಿ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಸ್ ಜಿ ಪಾಟೀಲ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಡಾಕ್ಟರ್ ವಿ ಜಿ ಬಾವಲತ್ತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ನವೋದಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ರಾಯಚೂರು.
ರಾಯಚೂರಿನ ನವೋದಯ ಆಸ್ಪತ್ರೆಯಲ್ಲಿ ಅತ್ಯುತ್ತಮ ಸೇವೆ ಕೈಗೆಟುಕುವ ಬೆಲೆಯಲ್ಲಿ ದೊರೆಯುವುದು.
ತಾಯಿ ಮತ್ತು ಮಗುವಿನ ಸುರಕ್ಷತೆಗಾಗಿ ನವೋದಯ ಸ್ತ್ರೀರೋಗ ವಿಭಾಗಕ್ಕೆ ಸಂಪರ್ಕಿಸಿ ಎಲ್ಲಾ ಸೌಲಭ್ಯಗಳನ್ನು ಪಡೆಯಬಹುದು.
ಎಲ್ಲ ರೀತಿಯ ಪರೀಕ್ಷೆಗಳಿಗೆ ಕೈಗೆಟುಕುವ ದರದಲ್ಲಿ ತಡೆಯಿಲ್ಲದೆ ಸೇವೆಯನ್ನು ನೀಡುತ್ತದೆ. ಗರ್ಭಿಣಿ ಸ್ತ್ರೀಯರ ಗರ್ಭಧಾರಣೆಯಿಂದ ಸುರಕ್ಷತೆ ಹೆರಿಗೆಯವರೆಗೆ ತಾಯಿ ಮಗುವಿನ ಆರೈಕೆಗೆ ಹೆಚ್ಚಿನ ಆದ್ಯತೆಗೆ ಪ್ರಸೂತಿ ಮತ್ತು ಸ್ತ್ರೀ ರೋಗ ವಿಭಾಗಕ್ಕೆ ಸಂಪರ್ಕ ಮಾಡಿ ಅತ್ಯುತ್ತಮ ಸೇವೆಯನ್ನು ಪಡೆದುಕೊಳ್ಳಿ.
ಇವತ್ತಿನ ನವೋದಯ ನಡೆ ಆರೋಗ್ಯದ ಕಡೆ ಆರೋಗ್ಯ ಕಾರ್ಯಕ್ರಮಕ್ಕೆ ಕೇಳುಗರಿಗೆಲ್ಲ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಫಿಸಿಯೋಥೆರಪಿ ಚಿಕಿತ್ಸೆ, ವಿಶೇಷವಾಗಿ ಈ ಒಂದು ಆರ್ಥೋಪೆಡಿಕ್ ವಿಭಾಗದಲ್ಲಿ ಸಾಕಷ್ಟು ವೈದ್ಯರು ಅಥವಾ ರೋಗಿಗಳಿಗೆ ಫಿಸಿಯೋಥೆರಪಿ ಚಿಕಿತ್ಸೆಯನ್ನ ಸರ್ಜರಿ ನಂತರ ಇರಬಹುದು ಅಥವಾ ಯಾವುದೇ ಒಂದು ಸ್ಪೋರ್ಟ್ಸ್ ಇಂಜುರಿಗಳಾದಾಗ ಸರ್ಜರಿ ನಂತರ ಅವರಿಗೆ ಫಿಸಿಯೋಥೆರಪಿ ಚಿಕಿತ್ಸೆಯನ್ನ ಕಡ್ಡಾಯವಾಗಿ ಮಾಡಬೇಕಾಗತ್ತೆ. ಏನಿದು ಫಿಸಿಯೋಥೆರಪಿ ಚಿಕಿತ್ಸೆ, ಇದರ ಮಹತ್ವ ಏನು, ಯಾವಾಗಿಂದ ಪ್ರಾರಂಭ ಆಯಿತು, ಯಾವ್ಯಾವ ತರ ಒಂದು ಚಿಕಿತ್ಸೆಯ ವಿಧಾನಗಳು ಬರ್ತಾವೆ ಅಂತಕ್ಕಂಥ ವಿಷಯವಾಗಿ ನಮ್ಮ ಕೇಳುಗರು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ನವೋದಯ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ ಎಸ್ ಜಿ ಪಾಟೀಲ್ರು. ಇವರು ಆರ್ಥೋಪೆಡಿಕ್ ಮತ್ತು ಸ್ಪೋರ್ಟ್ಸ್ ಫಿಸಿಯೋಥೆರಪಿ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ವಿಷಯವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಕೇಳುಗರಿಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟರ್ ಎಸ್ ಜಿ ಪಾಟೀಲ್ ರೇ.
Thank you.
ಹೇಳಿ, ಮೊದಲನೇದಾಗಿ ನಮ್ಮ ಕೇಳುಗರಿಗೆ ಈ ಫಿಸಿಯೋಥೆರಪಿ ಫಿಸಿಯೋಥೆರಪಿ ಅಂತೇಳಿ ಬಹಳಷ್ಟು ಕೇಳ್ತಾ ಇರ್ತೀವಿ ನಾವು.
ಹೌದು ಸರ್,
ಏನಿದು ಫಿಸಿಯೋಥೆರಪಿ ಅಂದ್ರೆ ಏನು, ಈ ಭೌತ ಚಿಕಿತ್ಸಾ ವಿಧಾನ ಅಂತ ಹೇಳ್ತಿರ್ತೀವಿ ನೀವೆಲ್ಲ.
ಹೌದು ಹೌದು
ಏನಿದು, ಯಾವಾಗಿಂದ ಪ್ರಾರಂಭ ಆಯಿತು, ಇದರ ಮಹತ್ವದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ನಾವೆಲ್ಲ ಕೇಳಿರ್ತೀವಿ, ವೈದ್ಯರು ಅಂದ್ರೆ ಯೂಶುವಲಿ ಆಯುರ್ವೇದಿಕ್ ವೈದ್ಯರು ನೋಡಿರ್ತೀರಾ, ಹೋಮಿಯೋಪತಿ ವೈದ್ಯರು ನೋಡಿರ್ತೀರಾ, ಅಲೋಪತಿ ವೈದ್ಯರು ನೋಡಿರ್ತೀರಾ, ಹೀಗೆ ಅನೇಕ ರೀತಿಯ ವೈದ್ಯ ಶಿಕ್ಷಣ ಕೂಡ ಕೇಳಿರ್ತೀರಾ. ಫಿಸಿಯೋಥೆರಪಿ ಅನ್ನೋದೊಂದು ಎಲ್ಲೋ ಒಂದು ಎಲೆಮರಿಕಾಯಿಯಾಗಿ ಇದೆ, ಬಟ್ ಅದು ಪ್ರಾಕ್ಟೀಸ್ ಅಲ್ಲಿ ಇದೆ,
ಹ್ಮ್ ಇತ್ತೀಚೆಗೆ ಬಹಳಷ್ಟು ಮಹತ್ವ ಪಡೀತಾ ಇದೆ, ಹೌದು.
ಪಡೀತಾ ಇದೆ ಕೂಡ. ಸೊ ಅದು ಮೆಟ್ರೋ ಸಿಟಿಲಿ ಮಾತ್ರ ಒಂದ್ ಸ್ವಲ್ಪ ಜಾಸ್ತಿ ಸೌಂಡ್ ಮಾಡ್ತಾ ಇತ್ತು.
ಹ್ಮ್ ಹೌದು, ಅವಶ್ಯಕತೆ, ಹೌದು.
ಇವಾಗ ಹಳ್ಳಿ ಜನಗಳಿಗೂ ಕೂಡ ಅದು ಅವಶ್ಯಕತೆ ಗೊತ್ತಾಗಿದೆ. ಎಲ್ಲ ತರದ ಚಿಕಿತ್ಸೆಯಲ್ಲಿ ಅದು ಕೂಡ ವ್ಯಾಪಕವಾಗಿ ಕೂಡ ಅದನ್ನ ರೆಫರ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ನಾವು ಫಿಸಿಯೋಥೆರಪಿನ ಆಸ್ ಎ ಹೋಲಿಸ್ಟಿಕ್ ಅಪ್ರೋಚ್ ಆಗಿ ನೋಡೋದಾದ್ರೆ ಅದು ಚಿಕಿತ್ಸೆ ಅಂದ್ರೆ ಏನು, ಅದರಲ್ಲಿ ಏನೆಲ್ಲ ಚಿಕಿತ್ಸೆಗಳಿರುತ್ತೆ, ಅದ್ರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಮಾತಾಡೋದಾದ್ರೆ ಇದೊಂದು ಪುರಾತನ ಚಿಕಿತ್ಸೆ ಸರ್.
ಹ್ಮ್ ಹ್ಮ್
ಹೇಳ್ಬೇಕಂದ್ರೆ ಅಂದ್ರೆ ಈ ಎರಡನೇ ಮಹಾಯುದ್ಧ ಆದಾಗ ಅಲ್ಲಿ ಚಿಕಿತ್ಸೆಗೋಸ್ಕರ ಬೇಕಾದಂತ ಕೆಲವೆಲ್ಲ ಸಲಕರಣೆಗಳಾಗಿರ್ಬೋದು, ಚಿಕಿತ್ಸೆಗೆ ಬೇಕಾದಂತ ಮ್ಯಾನುವಲ್ ಥೆರಪಿ ಆಗಿರ್ಬೋದು, ಅಥವಾ ಫ್ರಾಕ್ಚರ್ ಕೇಸಸ್ನೆಲ್ಲ ಹ್ಯಾಂಡಲ್ ಮಾಡೋದಾಗಿರ್ಬೋದು. ಆ ಟೈಮಲ್ಲಿ ಯಾವ್ಯಾವ ರೀತಿಯ ಚಿಕಿತ್ಸೆ ಇಂಪಾರ್ಟೆನ್ಸ್ ಕೊಡಬೇಕಾಗಿತ್ತು ಅದು ಫಿಸಿಯೋಥೆರಪಿ ಮೇಜರ್ ಆಗಿ ತುಂಬಾ ಕೆಲಸ ಮಾಡಿದೆ ಆ ಟೈಮಲ್ಲಿ.
ಹ್ಮ್ ಹ್ಮ್
ಹಂಗಾಗಿ ಭಾರತದಲ್ಲಿ ಅದು ಚಿರಪರಿಚಿತ ಆಯಿತು.
ಹ್ಮ್
ಅದೇ ರೀತಿ ಹೈಡ್ರೋಥೆರಪಿ, ಮ್ಯಾನುವಲ್ ಥೆರಪಿ ಹಾಗೂ ವಿದ್ಯುತ್ತು, ಬೆಳಕು, ಗಾಳಿ, ಹೀಗೆ ಇನ್ನು ಅನೇಕ ಔಷಧ ರಹಿತ ರಾಸಾಯನಿಕವಲ್ಲದ ಚಿಕಿತ್ಸೆ ಬಳಸ್ಕೊಂಡು ಎಲ್ಲ ತರದ ಕಾಯಿಲೆಗಳಿಗೆ ಫಿಸಿಯೋಥೆರಪಿ ಚಿಕಿತ್ಸೆ ಪದ್ಧತಿಯನ್ನು ಪರಿಚಯಿಸಿದವರು ಫಾದರ್ ಆಫ್ ಮೆಡಿಸಿನ್ ಹಿಪೋಕ್ರೇಟ್ಸ್ ಅಂತ ಸರ್ ಅವರು ಮತ್ತೆ ಗೆಲನ್.
ಹ್ಮ್ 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 ಹ್ಮ್
ಸೊ ಇವರಿಬ್ಬರು ಕೂಡ ತುಂಬಾ ಯಾವುದೇ ರೀತಿಯ ಮೆಡಿಸಿನ್ಸ್ ಇಲ್ದೇನೆ ಈ ರೀತಿಯ ಚಿಕಿತ್ಸಾ ಪದ್ಧತಿಯನ್ನ ಅದನ್ನ ಪರಿಚಿತ ಮಾಡಿಕೊಟ್ರು ಸರ್ ಪ್ರಪಂಚದಾದ್ಯಂತ.
ಹ್ಮ್ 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 ಈಗ ಮುಖ್ಯವಾಗಿ ಹೇಳೋದಾದ್ರೆ ಈ ಫಿಸಿಯೋಥೆರಪಿಯಲ್ಲಿ ಯಾವ ಯಾವ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸೆಯನ್ನು ನೀಡಬಹುದು?
ಇದರಲ್ಲಿ ಹಲವಾರು ವಿಭಾಗಗಳಿದೆ ಸರ್ ಭೌತ ಚಿಕಿತ್ಸೆಯಲ್ಲಿ. ಅಂದ್ರೆ ಫಿಸಿಯೋಥೆರಪಿಯಲ್ಲಿ ತುಂಬಾ ವೇರಿಯಸ್ ಡಿಪಾರ್ಟ್ಮೆಂಟ್ ಇದೆ. ಇತ್ತೀಚಿನ ದಿನಗಳಲ್ಲಿ ಫಿಸಿಕಲ್ ಥೆರಪಿಯಲ್ಲಿ ವೈಜ್ಞಾನಿಕವಾಗಿ ಆಧುನಿಕ ಮೆಡಿಸಿನ್ ಅಂದ್ರೆ ಮಾಡರ್ನ್ ಮೆಡಿಸಿನ್ ಅಂತ ಹೇಳ್ತೀವಿ ಸರ್ ನಾವು, ಆಲ್ಟರ್ನೇಟಿವ್ ಮೆಡಿಸಿನ್ಸ್, ನರರೋಗ ಆಗಿರ್ಬೋದು, ಹೃದ್ರೋಗ ಆಗಿರ್ಬೋದು, ಪ್ರಸೂತಿ ಸ್ತ್ರೀರೋಗ ಆಗಿರ್ಬೋದು, ಜೆರಿಯಾಟ್ರಿಕ್ಸ್ ಅಂದ್ರೆ ವಯಸ್ಸು ಆದ್ಮೇಲೆ ಏನೆಲ್ಲ ಕಾಯಿಲೆಗಳು ಬರುತ್ತೆ ಅದಕ್ಕೋಸ್ಕರ, ಆಮು ಆರ್ಥೋಪೆಡಿಕ್ಸ್ ಅಂಡ್ ಸ್ಪೋರ್ಟ್ಸ್ ಎಲುಬು ಮತ್ತು ಕೀಲು ರೋಗ ಕಾಯಿಲೆಗಳಾಗಿರ್ಬೋದು, ಔಷಧಿ ಯಾವುದೇ ರೀತಿಯ ಆಲ್ಟರ್ನೇಟಿವ್ ಮೆಡಿಸಿನ್ಸ್ ಆಗಿರ್ಬೋದು, ಹೀಗೆ ಭೌತ ಚಿಕಿತ್ಸಾ ವೈದ್ಯರು ಏನೇ ಮೊದಲ ರೋಗ ಲಕ್ಷಣಗಳು, ವೈದ್ಯಕೀಯ ಇತಿಹಾಸ ಅಂದ್ರೆ ಹಿಸ್ಟ್ರಿ ಆಫ್ ಪ್ರೆಸೆಂಟ್ ಇಲ್ನೆಸ್ ಅಂತ ಹೇಳ್ತೀವಿ ಸರ್, ಅದರ ಸಮಸ್ಯೆ ಮತ್ತು ದೈನಂದಿನ ಜೀವನದ ಮೇಲೆ ಆಗುವ ಪರಿಣಾಮಗಳು ಬೀರುತ್ತದೆ ಏನೆಂಬುದು ಕೇಳೋದ್ರ ಮೂಲಕ ಸದ್ಯದ ಸ್ಥಿತಿ ಏನಿದೆ, ರೋಗಿಯ ಸ್ಥಿತಿ ಏನಿದೆ, ಯಾವ ರೀತಿ ಈ ಪೇಷಂಟ್ಗೆ ಒಂದು ಪ್ರೋಟೋಕಾಲ್ ನಾವು ಸೆಟ್ ಮಾಡಬೇಕು, ಅವರ ಮೂವ್ಮೆಂಟ್ ಹೇಗಿದೆ, ಅವರ ಪೋಸ್ಚರ್ ಹೇಗಿದೆ, ಅದನ್ನೆಲ್ಲ ಪರಿಶೀಲಿಸಿ ಅದರ ಆಧಾರದ ಮೇಲೆ ನಮ್ಮ ಅಗತ್ಯಗಳಿಗೆ ಯಾವ ರೀತಿಯ ಟ್ರೀಟ್ಮೆಂಟ್ಗಳನ್ನ ಮಾಡ್ಬೇಕನ್ನೋದ್ರ ಮೇಲೆ ನಾವು ಮಾಡ್ಬೋದು ಸರ್.
ಹ್ಮ್
ಆ ಥರ
ಈಗ ಫಿಸಿಯೋಥೆರಪಿಯಲ್ಲಿ ಫಾಲೋ ಅಪ್ ಇಂಜುರೀಸ್ ಅಂತ ಹೇಳ್ತಿರ್ತೀವಿ ನಾವು.
ಹ್ಮ್
ಈ ಫಾಲೋ ಅಪ್ ಇಂಜುರೀಸ್ ಇದನ್ನ ಒಂದು ತಡೆತಕ್ಕಂಥದ್ದು, ಅದು ಪ್ರಿವೆನ್ಷನ್ ಹೇಗೆ ಮಾಡ್ತೀರಿ?
ಸರ್? ಚಿಕಿತ್ಸೆಯ ಪ್ರತಿ ಹಂತದಲ್ಲೂ ನಾವು ಬರೀ ಚಿಕಿತ್ಸೆ ಮಾಡೋದೊಂದೇ ಆಗಲ್ಲ, ಪ್ರೋಗ್ನೋಸಿಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾನು ಅಲೋಪತಿಲಿ ಹೇಳ್ಬೇಕಾದ್ರೆ ಮೆಡಿಸಿನ್ ಕೊಟ್ಬಿಡ್ತೀವಿ, ಹತ್ತು ದಿನಕ್ಕೆ ಮೆಡಿಸಿನ್ ಕೊಟ್ಟಿರ್ತಾರೆ, ಒಂದೆರಡು ದಿನ ತಗೋತಾರೆ, ಆರಾಮಾದ್ಮೇಲೆ ಮತ್ತೆ ಅದನ್ನ ಬಿಟ್ಬಿಡ್ತಾರೆ. ಸೊ ಅದರಿಂದ ಏನಾದ್ರೂ ಡೋಸೇಜ್ ಅಲ್ಲಿ ವ್ಯತ್ಯಾಸ ಆಗಿ ಮತ್ತೆ ಬೇರೆ ಡಾಕ್ಟರ್ ಹತ್ರ ಹೋಗ್ತಾರೆ, ಇನ್ನೊಂದು ಸಮಸ್ಯೆಗೆ ಹೋಗ್ತಾರೆ. ಸೊ ಇದ್ರಲ್ಲಿ ಆ ಥರ ಆಗಲ್ಲ ಸರ್. ಫಾಲೋ ಅಪ್ ಕಂಪಲ್ಸರಿ ಮಾಡ್ಬೇಕು ಇದರಲ್ಲಿ ಫಿಸಿಯೋಥೆರಪಿ ಚಿಕಿತ್ಸೆಯಲ್ಲಿ ಫಾಲೋ ಅಪ್ ಮಿಸ್ ಮಾಡಂಗಿಲ್ಲ. ಏಕೆಂದ್ರೆ ಅದು ಪ್ರೋಗ್ನೋಸಿಸ್ ನೋಡ್ತಾ ಇದ್ರೆ ನಾವು ಮುಂದೆ ಅಡ್ವಾನ್ಸ್ ಪ್ರೋಟೋಕಾಲ್ಸ್ ಏನು ಅಪ್ಲೈ ಮಾಡ್ಬೋದು ಪೇಷಂಟ್ ಮೇಲೆ, ಬೇಸಿಕ್ಸ್ ಅಲ್ಲಿ ಏನೇನು ಮಾಡಿದ್ವಿ ಅದನ್ನ ಬಿಟ್ಟು ಮತ್ತೆ ಅಡ್ವಾನ್ಸ್ ಆಗಿ ಇನ್ನೂ ಹೆಚ್ಚಿನ ಚಿಕಿತ್ಸೆ ಏನು ಬೇಕಾಗ್ಬೋದು ಅನ್ನೋದು ಕೂಡ ಅರ್ಥ ಆಗುತ್ತೆ. ಮತ್ತೆ ಈಗ ಮುಂದೆ ಪ್ರಿವೆನ್ಷನ್ ಹೇಗೆ ಮಾಡ್ಬೋದು, ಬರೀ ಟ್ರೀಟ್ಮೆಂಟೇ ಅಲ್ಲ, ಫಿಸಿಯೋಥೆರಪಿಲಿ ಬರೀ ನಾವು ಯಾವಾಗಲೂ ಬರೀ ಸಿಂಪ್ಟಮ್ಸ್ ಆಗಿರ್ಬೋದು ಅಥವಾ ಸೈನ್ಸ್ನೇ ಬರೀ ನಾವು ಫೋಕಸ್ ಮಾಡೋದಿಲ್ಲ, ಜಾಸ್ತಿ ಪ್ರಿವೆನ್ಷನ್ ಮಾಡ್ಬೋದು ಕೂಡ. ಮುಂದೆ ಏನು ಅನಾಹುತಗಳಾಗಬಾರ್ದು ದೇಹಕ್ಕೆ, ಬೇರೆ ರೀತಿಯ ದೈಹಿಕವಾಗಿ ಪೋಸ್ಚರಲ್ ಡಿಸ್ಫಂಕ್ಷನ್ ಆಗೋದಿರಲಿ, ಸೊ ಅವರ ಲೈಫ್ ಸ್ಟೈಲ್ ಕ್ವಾಲಿಟಿ ಆಫ್ ಲೈಫ್ಗೆ ಏನೇ ಧಕ್ಕೆ ತರದೇ ಇರಂಗೆ ನಾವು ಪ್ಲಾನ್ ಮಾಡ್ತೀವಿ ಸರ್ ಟ್ರೀಟ್ಮೆಂಟಲ್ಲಿ.
ಹ್ಮ್
Most important like education sir.
ಹ್ಮ್
ಪೇಷಂಟ್ಗೆ ಎಲ್ಲರೂ ಟ್ರೀಟ್ಮೆಂಟ್ ಕೊಡ್ತಾರೆ ಸರ್, ಎಲ್ಲ ವೈದ್ಯರು ಟ್ರೀಟ್ಮೆಂಟ್ ಕೊಡ್ತಾರೆ ಅವ್ರದ್ದೇ ಆದ ರೀತಿಯಲ್ಲಿ.
ಹ್ಮ್
ಸೊ ನಮ್ದ್ರಲ್ಲಿ education important sir, because already physiotherapy ಏನಂತ ಗೊತ್ತಿರಲ್ಲ. ಫಸ್ಟ್ ಟೈಮ್ ಮೊದಲೇ ಬಾರಿಗೆ ಬೇಡಮ್ಮ ನೀನು ಮೆಡಿಸಿನ್ಸ್ ಅವಶ್ಯಕತೆ ಇಲ್ಲ ನಿನಗೆ, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋ, ಜೀವನ ಪದ್ಧತಿ ಚೇಂಜ್ ಮಾಡ್ಕೋ, ಅಡುಗೆ ನೀನು ಭಾರತೀಯ ಸಂಪ್ರದಾಯ ಪ್ರಕಾರ. ನನ್ನ ಅಜ್ಜಿ ಕಾಲದಲ್ಲಿ ನಾನು ನೋಡಿದಂದ್ರೆ ಕೆಳಗಡೆ ಕೂತ್ಕೊಂಡು ಅಡುಗೆ ಮಾಡ್ತಾ ಇದ್ರು, ಬಾಡಿ ಮೇಲೆ ನೀ ಮೇಲೆ ತುಂಬಾ ಭಾರ ಬೀಳ್ತಾ ಇರ್ಲಿಲ್ಲ, ಮೊಣಕಾಲ್ಗಳ ಮೇಲೆ ಆಗಿರ್ಬೋದು, ಜಾಸ್ತಿ ನಿಂತ್ಕೊಳ್ಳೋದು ಬೆನ್ನು ಮೇಲೆ ಆಗಿರ್ಬೋದು.
ಹೌದು.
ಇವಾಗ ಪಾಶ್ಚಿಮಾತ್ಯ ಒಂದು ವಾತಾವರಣ ನಾವು ಅಡಾಪ್ಟ್ ಮಾಡ್ಕೊಳ್ಳೋದ್ರಿಂದ ನಿಂತ್ಕೊಂಡು ಅಡುಗೆ ಮಾಡೋದು ಬಂದಿದೆ ಜಾಸ್ತಿ. ಕಿಚನ್ ಅಲ್ಲಿ ಪಾಶ್ಚಿಮಾತ್ಯರು ಒಂದು ಐದು ನಿಮಿಷ ಸ್ಪೆಂಡ್ ಮಾಡ್ತಾರೆ, ಅಂದ್ರೆ ಅವರೆಲ್ಲ ಬೇಯಿಸಿದ್ದು ಇಮಿಡಿಯೇಟ್ ಆಗಿ ಒಂದು ಓವೆನ್ ಅಲ್ಲಿ ಇಟ್ಕೊಂಡು ಬ್ರೆಡ್ ಜಾಮ್ ಆ ಥರ ಹಚ್ಕೊಂಡು ತಿನ್ಕೊಂಡು ಹೋಗೋದು ಐದೇ ನಿಮಿಷ. ಸೊ ನಮ್ಮ ಭಾರತೀಯ ಸಂಪ್ರದಾಯ ಪ್ರಕಾರ ನಾವು ಕಿಚನ್ ಅಲ್ಲಿ ಏನಿಲ್ಲ ಅಂದ್ರೆ ಒಂದು ಒನ್ ಅವರ್ ಟೂ ಅವರ್ ಮಾಡಿ ಇಡ್ಲಿ ದೋಸೆ ಚಟ್ನಿ ಆ ಥರ ಎಲ್ಲ.
ಹೌದು ಹೌದು.
ಸೊ ನಿಂತ್ಕೊಳ್ಳೋದು ತುಂಬಾ ಆಗುತ್ತೆ. ಸೊ ಹಾಗಾಗಿ ಪದ್ಧತಿ ಚೇಂಜ್ ಆಗಿದೆ.
ಹ್ಮ್
ಅದರಿಂದ ನಮ್ಮ ಭಾರತೀಯ ಪಾಪ್ಯುಲೇಷನ್ಗೂ ಕೂಡ ಫಿಸಿಯೋಥೆರಪಿಯ ಅವಶ್ಯಕತೆ ಇದೆ ಅಂತ ನನ್ಗನ್ಸುತ್ತೆ.
ಅಂದ್ರೆ ಇದು ಫಿಸಿಯೋಥೆರಪಿ ಪ್ರಿವೆಂಟಿವ್ ಮೆಡಿಸಿನ್ ಅಂತೇಳಿ ಉಪಯೋಗ ಮಾಡ್ಕೋಬಹುದಾ ಹೇಗೆ?
ಹೌದೌದು, ಡೆಫಿನೆಟ್ಲಿ ಮಾಡ್ಬೋದು ಸರ್. ಅಲೋಪತಿ ನೋಡಿದ್ರೆ ಕಮ್ಯುನಿಟಿ ಪ್ರಿವೆಂಟಿವ್ ಮೆಡಿಸಿನ್ಸ್ ಅಂತ ಇದೆ ಸರ್.
ಹ್ಮ್
ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ ಪ್ರಿವೆಂಟಿವ್ ಮೆಡಿಸಿನ್ಸ್ ಅಲ್ಲಿ ಯಾವುದೇ ರೀತಿಯ ಫಿಸಿಕಲ್ ಪೇನ್ ಆಗಿರ್ಬೋದು, ಮತ್ತೆ ಮೂವ್ಮೆಂಟ್ ಡಿಸಾರ್ಡರ್ಸ್ ಅಂತ ಕರಿತೀವಿ. ಸೊ ಆ ಸಮಸ್ಯೆಗಳ ರೂಟ್ ಕಾಸ್ ಏನಂತ ಕಂಡುಹಿಡಿಬೇಕು ಸರ್. ಅದೇ prevention is most important than cure ಅಂತ ಹೇಳ್ತಾರಲ್ಲ ಸರ್, ಹಾಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರದ್ದು ಕಾರಣಗಳು ತಿಳ್ಕೊಬೇಕು, ರೂಟ್ ಕಾಸ್ ಏನಿದೆ ಕಾರಣಗಳು ತಿಳ್ಕೊಂಡು ಸೊ ಫಿಸಿಯೋಥೆರಪಿ ಚಿಕಿತ್ಸೆ ಕೊಡ್ಬೋದು. ಇದು ಬರೀ ಏನು ಸಿಂಪ್ಟಮ್ಸ್ ಮಾತ್ರ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ ಸರ್ ಫಿಸಿಯೋಥೆರಪಿಲಿ.
ಹ್ಮ್ ಹ್ಮ್
ಇದು ಭವಿಷ್ಯದ ಅಂದ್ರೆ ಮುಂದೆ ಫ್ಯೂಚರ್ ಆಗಂತ ಸಮಸ್ಯೆಗಳಿಗೆ ಚೇತರಿಸ್ಕೊಳ್ಬೋದು ಮತ್ತು ಅದರ ತಡೆಗಟ್ಟಲು ಕೂಡ ಸಹಾಯ ಮಾಡುತ್ತೆ physiotherapy.
ಹ್ಮ್
So in terms of like preventive medicine, like treatment as well as prevention, both we will focus in physiotherapy treatment.
hmm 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 ಇನ್ನು ಮುಖ್ಯವಾಗಿ ನವೋದಯ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಬಂದಾಗ, ಆಸ್ಪತ್ರೆಗೆ ಬಂದಾಗ ನಿಮ್ಮ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಏನೇನು ಒಂದು ಈ ಫಿಸಿಯೋಥೆರಪಿಗೆ ಸಂಬಂಧಿಸಿದಂತಹ ಚಿಕಿತ್ಸೆಗಳು ದೊರೀತವೆ?
ಸುಮಾರು ಒಂದು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಎಸ್ ಆರ್ ರೆಡ್ಡಿ ಸರ್ ಒಂದು ಸಹಕಾರದಲ್ಲಿ ಅದು ಶುರುವಾಯಿತು ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಸರ್.
ಹ್ಮ್
ಸೊ ಅವಾಗಿಂದ ಏನೆಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ್ಯಾವ ತರ ಮಾಡರ್ನ್ ಮೆಡಿಸಿನ್ಸ್ ಬಂದಿದೆ ಅದನ್ನೆಲ್ಲನೂ ಅಡಾಪ್ಟ್ ಮಾಡ್ಕೊಂಡ್ ಬಂದಿದ್ದೀವಿ. ಸುಮಾರು ಒಂದು ನಲವತ್ತರಿಂದ ಒಂದು ಅರವತ್ತು ಸಾವಿರ ಜನ ಚಿಕಿತ್ಸೆ ತಗೊಂಡಿದ್ದಾರೆ ಸರ್ ಸ್ಟಾಟಿಸ್ಟಿಕ್ಸ್ ನೋಡೋದಾದ್ರೆ ಹಾಸ್ಪಿಟಲ್ ಅಲ್ಲಿ. ಸೊ ಅದರಲ್ಲಿ ಅನೇಕ ಬಗೆಯ ಮಲ್ಟಿ ಸ್ಪೆಷಾಲಿಟಿ ಮತ್ತು ಇಂಟರ್ ಡಿಸಿಪ್ಲಿನರಿ ಕಂಡೀಷನ್ಸ್ಗೆ ನಾವು ಟ್ರೀಟ್ಮೆಂಟ್ ನೋಡ್ಬೋದು ಸರ್. ಅದು ಹೇಳೋದಾದ್ರೆ ಮೂಳೆ ಮತ್ತು ಕೀಲು ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಮಸ್ಕುಲೋಸ್ಕೆಲಿಟಲ್ ಪೇನ್ ಇಂಜುರೀಸ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ಮೈಲ್ಜಿಯಾ, ಸ್ಪ ಅಂದ್ರೆ ಸ್ಟ್ರೈನ್, ಮಸಲ್ಸ್ ಅಲ್ಲಿ ಏನಾದ್ರು ಕಟ್ ಆಗಿದ್ರೆ ಅಥವಾ ಮಾಂಸಖಂಡಗಳಲ್ಲಿ ಏನಾದ್ರು ಸ್ಪಾಸಮ್ ಅಂತ ಹೇಳ್ತೀವಿ ಸರ್, ಟೈಟ್ನೆಸ್ ಫಾರ್ಮೇಶನ್ ಆದಾಗ ಫೈಬ್ರಮೈಲ್ಜಿ ಅಂತ ಕರಿತೀವಿ.
ಹ್ಮ್
ಏನಾದ್ರು ಜಾಯಿಂಟ್ ಸ್ಟಿಫ್ನೆಸ್ ಆಗಿರ್ಬೋದು, ಫ್ರಾಕ್ಚರ್ ಕೇಸಸ್ ಅಲ್ಲಿ ಇರ್ಬೋದು, ಲಿಗಮೆಂಟ್ ಸ್ಪ್ರೇನ್ ಆಗಿರ್ಬೋದು, ಪೇಷಂಟ್ ಮುಟ್ಟಬೇಕು, the touch is matters.
Hmm
for patient, that is physiotherapy sir.
ಹೌದು.
So ಹಾಗಾಗಿ ಎಲ್ಲ ತರದ ಡಿಸ್ಫಂಕ್ಷನ್ಸ್, ಅಬ್ನಾರ್ಮಲ್ ಗೇಟ್ಸ್ ಆಗಿರ್ಬೋದು, ಬರ್ಸೈಟಿಸ್, ಪೋಸ್ಚರಲ್ ಡಿಸ್ಫಂಕ್ಷನ್ ಇತ್ತೀಚಿನ ದಿನಗಳಲ್ಲಿ ನೋಡಿರ್ಬೋದು ಸರ್ ನೀವು. ಬೇರೆ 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 ತರದಾದ ಡಿಪಾರ್ಟ್ಮೆಂಟ್ಗಳಿದೆ ಸರ್ ಫಿಸಿಯೋಥೆರಪಿ.
ಹ್ಮ್ ಹ್ಮ್ ಹ್ಮ್
ಕಾರ್ಡಿಯೋಥೊರಾಸಿಕ್ ಫಿಸಿಯೋಥೆರಪಿ ಅಂತಾರೆ. ಯಾಕೆ ಕಾರ್ಡಿಯೋಥೊರಾಸಿಕ್ ಅಲ್ಲಿ ಯಾಕೆ ಫಿಸಿಯೋಥೆರಪಿ ಅಂತ ಕೇಳ್ತಾರೆ.
ಹ್ಮ್
ಓ ಫಿಸಿಯೋಥೆರಪಿಯಲ್ಲಿ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಾಗಿರ್ಬೋದು, ಇಲ್ಲ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಾಗಿರ್ಬೋದು. ಇವಾಗ ಒಂದು ಚಿಕ್ಕದೊಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ನಮ್ ನಮ್ಗೆ ಒಂದು ಹಾಸ್ಪಿಟಲ್ ಬಂದಿತ್ತು ಕೇಸು. ಟ್ರೆಕೆಸ್ಟಮ್ ಅಂತ ಮಾಡ್ತಾರೆ ಸರ್. ಅಂದ್ರೆ ಟ್ರೆಕೆಸ್ಟಮ್ ಅಂದ್ರೆ ಯಾರಿಗೆ ಕಫ್ ಸ್ಟ್ರೆಂತ್ ಇರಲ್ಲ, ಅಂದ್ರೆ ಅಲ್ಲಿ ಒಳಗಡೆ ಇರ್ತಕ್ಕಂಥ ಸೆಕ್ರಿಷನ್ಸ್ ಏನು ಕಫ ಎಲ್ಲ ತುಂಬಿಕೊಂಡಿರುತ್ತೆ ಎದೆಲಿ, ಅದು ಚೆಸ್ಟ್ ಅಲ್ಲಿ, ಅದನ್ನೆಲ್ಲ ತೆಗಿಬೇಕಾದ್ರೆ ಅದಕ್ಕೆ ಪ್ರೊಸೀಜರ್ ಮಾಡ್ತಾರೆ ಸರ್.
ಹ್ಮ್
ಒಂದು ಟ್ರೆಕೆಸ್ಟಮ್ ಅಂತ ಒಂದು ಸಣ್ಣದಾಗಿ ಒಂದು ಮೈನರ್ ಸರ್ಜರಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದು ಗಂಟ್ಲ ಕೆಳಗಡೆ ಒಂದು ಪೈಪ್ ಹಾಕೋದು, ಅದನ್ನ ಕೂಡ ತಡೆಗಟ್ಟಬಹುದು ಫಿಸಿಯೋಥೆರಪಿಯಿಂದ.
ಓಹೋ
ಹೇಗೆ? ಕಫ್ ಸ್ಟ್ರೆಂತ್ ನ ಇಂಪ್ರೂವ್ ಮಾಡೋದ್ರಿಂದ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಚೆಸ್ಟ್ ಪಿ ಟಿ ಅಂತ ಕರೀತಾರೆ ಸರ್. ಸೊ ಆ ಚೆಸ್ಟ್ ಪಿ ಟಿನ ಮಾಡೋದ್ರಿಂದ ಸೊ ಪೇಷಂಟ್ಗೆ ನಾವು ಯಾವುದೇ ರೀತಿಯ ಸರ್ಜಿಕಲ್ ಇಂಟರ್ವೆನ್ಷನ್ ಇಲ್ಲದೆ ಹೋಗ್ಬೋದು. ಮತ್ತೆ ಕಾರ್ಡಿಯೋ ರೆಸ್ಪಿರೇಟರಿ ಎಂಡ್ಯೂರೆನ್ಸ್ ಬೇಕಾಗಿದ್ದೇನು ಸರ್, ನಾವು ವಾಕಿಂಗ್ ಮಾಡ್ತಾರೆ ಎಲ್ಲರೂ ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀವಿ, ಬಟ್ ಒಂದು ಆಯಾಸ ಬರಬೇಕು, ಮೈಯಲ್ಲಿ ನೀರು ಬರಬೇಕು, ಎನರ್ಜಿ ಎಕ್ಸ್ಪೆಂಡಿಚರ್ ಆಗಬೇಕು.
ಹೌದೌದು. ಹ್ಮ್ ನೀರು ಬರಬೇಕು.
ಅಕಾರ್ಡಿಂಗ್ ಟು ಡಬ್ಲ್ಯೂ ಎಚ್ ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳುತ್ತೆ ಒಂದು ನೂರ ಐವತ್ತು ಮೆಟಬಲಿಕ್ ಈಕ್ವಲೆನ್ಸ್ ಎನರ್ಜಿ ಎಕ್ಸ್ಪೆಂಡಿಚರ್ ಆಗಬೇಕು ಒಂದು ಮನುಷ್ಯನಿಗೆ ಅಂತ ಪರ್ ವೀಕ್. ಸೊ ಅಷ್ಟು ಆಗ್ಬೇಕಂದ್ರೆ ಫಿಸಿಯೋಥೆರಪಿ ಸಲಹೆ ಬೇಕಾಗುತ್ತೆ ಸರ್ ಪ್ರತಿಯೊಬ್ಬನಿಗೂ. ಆಮೇಲೆ ನರವೈಜ್ಞಾನಿಕ ಭೌತ ಚಿಕಿತ್ಸೆ ಇದೆ. ಇದು ಲಕ್ವಾ ಇರ್ಬೋದು, ಪಾರ್ಶ್ವವಾಯು ಇರ್ಬೋದು, ಬ್ರೈನ್ ಸ್ಟ್ರೋಕು, ಸ್ಪೈನಲ್ ಡಿಸಾರ್ಡರ್ಸು, ಈ ತರ ಅನೇಕ ಕಾಯಿಲೆಗಳು ಸರ್.
ಹ್ಮ್
ಆಮೇಲೆ ಜೆರಿಯಾಟ್ರಿಕ್, ಇತ್ತೀಚಿನ ದಿನಗಳಂತೂ ಜೆರಿಯಾಟ್ರಿಕ್ ಫಿಸಿಯೋಥೆರಪಿ ಬಹಳ ಮಹತ್ವ ಹೊಂದಿದೆ ಸರ್.
ಹ್ಮ್
ಹೇಗೆ ಅಂದ್ರೆ ಮಕ್ಕಳೆಲ್ಲೋ, ಈಗ ನಾನು ಬೆಂಗಳೂರಲ್ಲಿ ಇರ್ಬೇಕಾದ್ರೆ ನೋಡ್ತಾ ಇದ್ದೆ, ಮಕ್ಕಳೆಲ್ಲೋ ಅಮೆರಿಕದಲ್ಲಿ ಇರ್ತಾರೆ, ಇಬ್ರು ತಂದೆ ತಾಯಿ ಮನೇಲಿ ಇರ್ತಾರೆ.
ಹ್ಮ್
ಸೊ ಅವರಿಗೆ ಒಂದು ಸೋಷಿಯಲ್ ಲೈಫು ಇರಲ್ಲ, ಒಂದು ಮಾನಸಿಕವಾಗಿ ಕೂಡ ಕುಗ್ಗಿರ್ತಾರೆ ಮತ್ತು ದೈಹಿಕವಾಗಿ ಕೂಡ ಕೆಲವೊಂದು ಸಮಸ್ಯೆಗಳಿರುತ್ತೆ.
ಹ್ಮ್ ಹೌದು. ಹ್ಮ್
ಆ ತರ ಇದ್ರಲ್ಲೂ ಕೂಡ ಆಸ್ಟಿಯೋಪೋರೋಸಿಸ್ ಅಂತ ಇರುತ್ತೆ, ಸಂಧಿವಾತಗಳಿರುತ್ತೆ, ಅಥವಾ ಅವ್ರದ್ದು ಬ್ಯಾಲೆನ್ಸ್ ಡಯಟ್ಗಳು ಮಿಸ್ ಆಗ್ತಿರ್ಬೋದು. ಆಮೇಲೆ ವಯಸ್ಸಾದ್ಮೇಲೆ ಏನಾದ್ರೂ ಬ್ಯಾಲೆನ್ಸ್ ಇಶ್ಯೂ ಬರುತ್ತೆ. ಸೊ ಆ ತರದಲ್ಲೂ ಕೂಡ ಬೇಗ ಇಮಿಡಿಯೇಟ್ ಆಗಿ ನಾವು ಪ್ರಿವೆಂಟ್ ಮಾಡ್ಬೋದು ಕೂಡ, ಅವ್ರನ್ನ ಅಡ್ರೆಸ್ ಮಾಡ್ಬೋದು.
ಇನ್ನು ಮುಖ್ಯವಾಗಿ ಒಂದು ಭೌತಿಕ ವಿಧಾನ ಅಂತ ಹೇಳ್ತಾರೆ ನೀವು. ಅಂದ್ರೆ ಫಿಸಿಯೋಥೆರಪಿ, ಭೌತ ಚಿಕಿತ್ಸಾ ವಿಧಾನಗಳು ಮಾಡಿಸಿದಾಗ ಇದರ ಸಾಧಕ ಬಾಧಕಗಳು, ಯಾವುದೇ ಒಂದು ಚಿಕಿತ್ಸಾ ವಿಧಾನಕ್ಕೆ ಅದರೇ ಆದಂತಹ ಒಂದು ವೈಶಿಷ್ಟ್ಯತೆಗಳಿರ್ತವೆ, ಕೆಲವೊಂದು ತೊಡಕುಗಳು ಇರ್ತವೆ.
ಹೌದು ಹೌದು ಸರ್, ಹೌದು
ಇದರಲ್ಲಿ ಏನ್ ಬರ್ತವೆ ಈಗ ಸಾಧಕ ಬಾಧಕಗಳೇನು ಫಿಸಿಯೋಥೆರಪಿದು?
ಸರ್. ಸಾಧಕ ಬಾಧಕಗಳು ನೋಡೋದಾದ್ರೆ ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರಲ್ಲ ಸರ್. ಅಂದ್ರೆ ಅಡ್ಡ ಪರಿಣಾಮ ಏನು ಇರಲ್ಲ.
ಹ್ಮ್
ಈಗ ಒಂದು ಯಾವುದೋ ಒಂದು ತಲೆನೋವು ಮೆಡಿಸಿನ್ ತಗೋಬೇಕಂದ್ರೆ ಅದರಿಂದ ಒಂದು ಹದಿನೈದು ಅಡ್ಡ ಅಡ್ಡ ಪರಿಣಾಮಗಳು ಬರುತ್ತೆ, ಅಥವಾ ಅದ್ರ ಮೇಲೆ ಡ್ರಗ್ಸ್ ಮೇಲೆ ಡಿಪೆಂಡ್ ಆಗ್ಬಿಡ್ತೀರಾ.
ಹೌದೌದು ಹೌದು.
ಬಟ್ ಫಿಸಿಯೋಥೆರಪಿ ವಿಭಾಗದಲ್ಲಿ ಮೇನ್ಲಿ ಯಾವುದೇ ರೀತಿಯ ಡ್ರಗ್ಸ್ ಇಲ್ದೇನೆ ಸೈಂಟಿಫಿಕ್ ಆಗಿ, ಅಂದ್ರೆ ವೈಜ್ಞಾನಿಕವಾಗಿ ಮತ್ತೆ evidence base sir, hands and skills ಅಂತ ಹೇಳ್ತೀವಿ.
ಹ್ಮ್
ಅಂದ್ರೆ ಏನಾದ್ರೂ ಸರಿ ಇಲ್ಲ, ಮೆಕ್ಯಾನಿಕಲ್ ಡಿಸ್ಟರ್ಬೆನ್ಸ್ ಇದೆ ಜಾಯಿಂಟ್ಸ್ ಅಲ್ಲಿ ಅಥವಾ ಸ್ಪೈನಲ್ ಅಂದಾಗ ನಾವು ಅದ್ರ ಹ್ಯಾಂಡ್ಸ್ ಅಂಡ್ ಸ್ಕಿಲ್ಸ್ ಇಂದಾನೆ ಮತ್ತೆ ಎಲೆಕ್ಟ್ರೋಥೆರಪಿ ಅತ್ಯಾಧುನಿಕ ತಂತ್ರಜ್ಞಾನಗಳು ಸರ್. ಅಂದ್ರೆ ಎಫ್ ಡಿ ಒದವರು, Food and Drug Administration of Authority ಅವರು ಕೆಲವೊಂದು ತಂತ್ರಜ್ಞಾನಗಳನ್ನ, ಅತ್ಯಾಧುನಿಕ ಉಪಕರಣಗಳನ್ನ ಅದನ್ನ ಎಫ್ ಡಿ ಇಂದ ಅಪ್ರೂವ್ ಮಾಡಿದ್ದಾರೆ. ಅದ್ರ ಸಹಾಯದಿಂದ ಈಗ ಲೇಸರ್ ಆಗಿರ್ಬೋದು, ಅಥವಾ ಅಲ್ಟ್ರಾಸೌಂಡ್ ಥೆರಪಿ ಅಂತ ಕರಿತೀವಿ, I F T ಅಂತ ಕರಿತೀವಿ, ಮ್ಯಾನುವಲ್ ಥೆರಪಿ ಅಂತ ಕರಿತೀವಿ. ಈಗ ಅನೇಕ ರೀತಿಯ ಮ್ಯಾನುವಲ್ ಚಿಕಿತ್ಸೆಗಳ ಮೂಲಕ ನಾವು ಬಗೆಹರಿಸಬಹುದು. ಈ ತರದೆಲ್ಲ ಚಿಕಿತ್ಸೆಗಳು ನಮ್ಮ ನವೋದಯ ಹಾಸ್ಪಿಟಲ್ ಕೂಡ ಅದು ಲಭ್ಯತೆ ಇದೆ ಸರ್.
ಹ್ಮ್ ಲಭ್ಯತೆ ಇದೆ.
ಸೊ ಯಾವುದೇ ರೀತಿಯ ಕಂಡೀಷನ್ಗೆ ಅವ್ರು ಬಂದು ಚಿಕಿತ್ಸೆಗೆ ಪಡ್ಕೋಬಹುದು ಸರ್.
ಹ್ಮ್
ಎಲ್ಲ ತರದ ಸೌಲಭ್ಯಗಳಿದೆ. ಅದಾಗಿಯೂ ಕೂಡ ಫಿಸಿಯೋಥೆರಪಿ ವಿಭಾಗದಲ್ಲಿ ತುಂಬಾ ಜನ ರಿಸರ್ಚ್ ಮಾಡ್ಬಿಟ್ಟಿದ್ದಾರೆ ಸರ್. ಎಷ್ಟೊಂದು ಇಡೀ ಪ್ರಪಂಚದಾದ್ಯಂತ ತುಂಬಾ ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ ಸರ್.
ಹ್ಮ್
ನೀವು ಒಂದು ಆರ್ಥೋಪೆಡಿಕ್ ಜರ್ನಲ್ ಅಲ್ಲಿ ಹೋಗ್ಬೋದು, ಇಲ್ಲ sports authority of India journal ಅಲ್ಲಿ ಹೋಗ್ಬೋದು, ಮತ್ತೆ ನಮ್ಮ ಪಬ್ಮೆಡ್ ಅಂತ ಇರುತ್ತೆ sir, publications of medical journals ಅಂತ ಇರುತ್ತೆ. ಸೊ ಈ ತರದ ಎಲ್ಲಾ ಜರ್ನಲ್ಸ್ ಅಲ್ಲಿ ಕೂಡ ನಾವು ಇದನ್ನ ಎವಿಡೆನ್ಸ್ ಕೂಡ ಸಿಗುತ್ತೆ ಸರ್, ಹೋಲಿಸ್ಟಿಕ್ ಮೆಡಿಸಿನ್ಸ್ ಆಗಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ. ಮತ್ತೆ physical therapy improves the quality of life sir. ಅದ್ರ ಮೇಲೆ ತುಂಬಾ ಅಂದ್ರೆ ಕ್ವಾಲಿಟಿ ಆಫ್ ಲೈಫ್ ಲೈಫ್ ಇರೋದು ಇಂಪಾರ್ಟೆಂಟ್ ಇಲ್ಲ, ಅದರಲ್ಲಿ ಕ್ವಾಲಿಟಿ ಇರಬೇಕು. ಅದ್ರ ಮೇಲೆ ಕೂಡ ಎವಿಡೆನ್ಸ್ ನ ದಾಖಲೆಗಳನ್ನ ಸಮ್ಮತಿ ಮಾಡಿದ್ದಾರೆ ಕೂಡ, ಅದೊಂದು ಹೇಳ್ಬೋದು ಸರ್. ಅದರಲ್ಲಿ ಫಿಸಿಯೋಥೆರಪಿ ಅಂದ್ರೆ ವ್ಯಾಯಾಮ ಮಾಡಿಸ್ಬಿಡ್ತಾರೆ.
ಹ್ಮ್ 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 ಹೌದೌದು ಹೌದು
ಆ ವ್ಯಾಯಾಮ ನಾವು ಆಲ್ರೆಡಿ ಮಾಡ್ತಾ ಇದೀವಲ್ಲ, ಮನೆಯಲ್ಲಿ ನಾ ಕೆಲಸ ಅಷ್ಟೊಂದು ಮಾಡ್ತಾ ಇದ್ದೀನಿ, ನಾನು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅದೆಲ್ಲ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಬಟ್ ಅದಕ್ಕೆ ಒಂದು ಪ್ರಾಪರ್ ಆಗಿ ದಣಿವ್ ಅಂತ ಇರುತ್ತೆ ಸರ್.
ಹ್ಮ್
ಆ ದಣಿವು ಮಾಡಿದ್ಮೇಲೆ ಈಗ ಕೆಲವೊಂದು ಮಸಲ್ಸ್ ಇಷ್ಟೊತ್ತು ಯೂಸ್ ಮಾಡ್ಕೊಂಡಿದ್ದೇವೆ ಅಂದ್ರೆ ಅದಕ್ಕೆ ಬೇಕಾದ ರೀತಿಯ ಒಂದು ಸಹಕಾರ ಮಾಡಬೇಕು, ಮಸಲ್ಸ್ಗೆ ಬೇಕಾದ ಸಹಕಾರ ಮಾಡಬೇಕು, ಜಾಯಿಂಟ್ಸ್ ಬೇಕಾದ ಸಹಕಾರ ಮಾಡಬೇಕು. ಅದಾಗಿಲ್ಲ ಅಂದಾಗ ಇನ್ಫ್ಲಮೇಷನ್ ಆಗುತ್ತೆ ಸರ್, ಒಂದು ಒಂದು ನೋವು ಬರುತ್ತೆ.
ಹ್ಮ್
ಆ ನೋವು ಹಂಗೆ ಸಹಜವಾಗಿ ಸಣ್ಣದ ಮಟ್ಟದಿಂದ ದೊಡ್ಡ ಮಟ್ಟಕ್ಕೆ ಕ್ರೋನಿಕ್ ಕಂಡೀಷನ್ ಆಗಿ ಪರಿವರ್ತನೆ ಆಗಿ ಬೇರೆ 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 ಅಡ್ಡ ಪರಿಣಾಮಗಳು ಬೀರಕ.
ಹೌದೌದು ಅಡ್ಡ ಪರಿಣಾಮ ಆಗ್ತವೆ. ಹ್ಮ್ ಹ್ಮ್
ಹಾಗಾಗಿ ನಾವು ಅದನ್ನ ಅಬ್ಸರ್ವ್ ಮಾಡ್ಕೊಂಡು ಹೋಗ್ಬೇಕು ಸರ್ ಟ್ರೀಟ್ಮೆಂಟ್ ಅಲ್ಲಿ ಕೂಡ.
ಹ್ಮ್ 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 ಫಿಸಿಯೋಥೆರಪಿ ಮಾಡರ್ನ್ ಮೆಡಿಸಿನ್ ಆ್ಯಂಗಲ್ ನೋಡಿದಾಗ ಫಿಸಿಯೋಥೆರಪಿ ಏನೆಲ್ಲ ಇದರಲ್ಲಿ ಒಳಗೊಂಡಿದೆ ಅಂತ ಹೇಳ್ತಿರ್ತಾವೆ.
ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ಬಿಸಿ ಶಾಖ ಒಂದು ಸಾಕು, ಬಿಸಿ ಶಾಖ ಮತ್ತು ಒಂದು ಕ್ರಯೋಥೆರಪಿ ಅಂತ ಹೇಳ್ತೀವಿ ಸರ್, ಕೋಲ್ಡ್.
ಹ್ಮ್ ಹ್ಮ್
ಸೊ ಇವೆರಡು ಬಹಳ ಇಂಪಾರ್ಟೆಂಟ್ ಸರ್ ಮಾಡರ್ನ್ ಮೆಡಿಸಿನ್. ನೀವು ಕ್ರಿಕೆಟ್ ಎಲ್ಲ ನೋಡ್ತಾ ಇರ್ತೀರಾ, ಸೊ ಸಡನ್ ಆಗಿ ಏನಾದ್ರು ಇಂಜುರಿ ಆದ್ರೆ ಯಾರೋ ಒಬ್ರು ಓಡ್ ಬಂದ್ಬಿಟ್ಟು ಸಣ್ಣದಾಗಿ ಒಂದು ಡಬ್ಬ ಇಟ್ಕೊಂಡು ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಮುಗಿಸಿ ಹಂಗೆ ಐದು ನಿಮಿಷದಲ್ಲಿ ಮತ್ತೆ ಅವರು ಇಮಿಡಿಯೇಟ್ ಆಗಿ ಆಟಕ್ಕೆ ಮರಳ್ತಾರೆ. ಸೊ ಅದು ಹೇಗೆ ಸಾಧ್ಯ ಅಂದ್ರೆ ಆ ಥರ ಅಡ್ವಾನ್ಸ್ ಪ್ರೋಟೋಕಾಲ್ಸ್ ನಾವೇನೇನು ಸೆಟ್ ಮಾಡಿದೀವಿ. ಒಂದೇನೋ ಇನ್ಫ್ಲಮೇಷನ್ ಆಯ್ತಂದ್ರೆ ಆ ಜಾಗದಲ್ಲಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಆ ಟೆಂಪ್ರೇಚರ್ನ ಕಮ್ಮಿ ಮುಟ್ಟಿ ವಾಮ್ತ್ ಅಂತ ಹೇಳ್ತೀವಿ ಟಚ್ ಮಾಡಿದಾಗ, ಅದು ಟೆಂಪ್ರೇಚರ್ ಕಮ್ಮಿ ಆಗ್ಬಿಡ್ತಂದ್ರೆ ಅದಕ್ಕೆ ಇಮಿಡಿಯೇಟ್ ಆಗಿ ನಾವೇನ್ ಮಾಡಬೇಕು, ಅದಕ್ಕೆ ಬೇಕಾದ ಐಸ್ ಥೆರಪಿ ಎಲ್ಲ ಮಾಡ್ಕೊಂಡು ಮೆಟಬಲಿಕ್ ರೇಟ್ ಕಮ್ಮಿ ಆದ್ಮೇಲೆ ಆ ಎಲ್ಲಿ ಇಂಜುರಿ ಆಗಿದೆ ಆ ಜಾಗಕ್ಕೆ ಕೈನೆಸಾಲಜಿ ಟೇಪಿಂಗ್ ಅಂತ ಕರಿತೀವಿ ಸರ್.
ಹ್ಮ್
ಅದು that act as a some tissue sir ಆ ಟೈಮಲ್ಲಿ, ಅಂದ್ರೆ ಇಂಜುರಿ ಮತ್ತೆ ಫರ್ದರ್ ಪ್ರಿವೆನ್ಷನ್ ಮಾಡ್ಲಿಕ್ಕೆ ಫೆಸಿಲಿಟೇಷನ್ ಅಥವಾ ಇನ್ಹಿಬಿಷನ್ ಎರಡಕ್ಕೂ ಕೂಡ ಅದನ್ನ ನಾವು ಕೈನೆಸಾಲಜಿ ಟೇಪ್ನ ಅಪ್ಲೈ ಮಾಡಿ ಆಫ್ಟರ್ the ಕ್ರಯೋಥೆರಪಿ ಮತ್ತೆ ಅವ್ರನ್ನ ಆಟಕ್ಕೆ ವಾಪಸ್ ಕಳಿಸ್ತೀವಿ.
ಹ್ಮ್ ಹ್ಮ್
ಅದೇ ರೀತಿ ಕ್ಲಿನಿಕಲ್ ಪ್ರಾಕ್ಟೀಸ್ ಅಲ್ಲಿ ಕೂಡ, ಇದು ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಆಯ್ತು ಸರ್, ಕ್ಲಿನಿಕಲ್ ಪ್ರಾಕ್ಟೀಸ್ ಅಲ್ಲಿ ಕೂಡ ಹಾಗೆ ಆಗುತ್ತೆ.
ಹ್ಮ್ ಹೌದು
ತುಂಬಾ ಸುಮಾರು ಸಾರಿ ಪೇಷಂಟ್ ಬರ್ತಾರೆ, ಸರ್ ನನಗೆ ತುಂಬಾ ದಿನದಿಂದ ಕ್ರೋನಿಕ್ ಪೇನ್ ಇದೆ, ಶೋಲ್ಡರ್ ಪೇನ್ ಇದೆ, ಸ್ಪೈನಲ್ಲಿ ಈ ತರ ನೋವು ಬರ್ತಾ ಇದೆ ಅಂದಾಗ ಮೇನ್ ಮಸಲ್ಸ್ ನಾವು ಅಡ್ರೆಸ್ ಮಾಡಬೇಕು ಸರ್. ಅಲ್ಲಿ ಮಸಲ್ಸ್ ಅಲ್ಲಿ ಏನ್ ಪ್ರಾಬ್ಲಮ್ ಇದೆ ಅದನ್ನ ಕಂಡಿಡ್ಕೊಂಡು ಅದರಲ್ಲಿ ಎಸ್ ಡಬ್ಲ್ಯೂ ಡಿ ಅಂತ ಕರೀತಾರೆ ಸರ್. ಅಂದ್ರೆ ತುಂಬಾ ಇದು ಔಟ್ಡೇಟ್ ಅಂತ ಹೇಳ್ತಾರೆ ಇತ್ತೀಚೆಗೆ ಎಲ್ಲ, ನಾನು ತುಂಬಾ ಜನ ನೋಡಿದೀನಿ ಎಸ್ ಡಬ್ಲ್ಯೂ ಡಿ ಒಂದು ಔಟ್ಡೇಟ್ ಎಕ್ವಿಪ್ಮೆಂಟ್, ಅದರಲ್ಲಿ ಏನು ಪ್ರಯೋಜನ ಇಲ್ಲ ಅನ್ನೋ ತರ ಮಾತಾಡ್ತಾರೆ. ಬಟ್ ಅದಕ್ಕೆ ಬೇಕಾದ ಎವಿಡೆನ್ಸ್ಗಳು ಸಾಕಷ್ಟಿದೆ. ಅದನ್ನ ಅಡ್ವಾನ್ಸ್ ಆಗಿ ನೀವು ಬೇರೆ ರೀತಿಯ ಮಾಡೆಲ್ ಮಾಡಿ ಅದನ್ನ ಇನ್ನೂ ಬೇರೆ ರೀತಿ ಹೆಚ್ಚಿನ ಚಿಕಿತ್ಸೆ ಕೂಡ ಮಾಡೋ ಇದರಲ್ಲಿದೆ ಸರ್. ಆಮೇಲೆ ಲೇಸರ್ ಥೆರಪಿ ಕೇಳಿರ್ತೀರಾ ನೀವು. ಲೇಸರ್ ಥೆರಪಿ ಕೂಡ ಅದು ಏನ್ ಮಾಡುತ್ತೆ ಅಂದ್ರೆ ಮೇನ್ಲಿ ಹೀಲಿಂಗ್ ನ ಪ್ರಮೋಟ್ ಮಾಡೋಕೆ ಲೇಸರ್ ಥೆರಪಿನ ನಾವು ಮುಖ್ಯವಾಗಿ ಬಳಸ್ತೀವಿ.
ಹ್ಮ್
ಅದರಲ್ಲಿ ಕೋಲ್ಡ್ ಲೇಸರ್ ಮತ್ತೆ ವಾರ್ಮ್ ಲೇಸರ್ ಅಂತಾನೂ ಕೂಡ ಇರುತ್ತೆ ಸರ್. ಅದು ಯಾವ್ಯಾವ ಕಂಡೀಷನ್ ಅಲ್ಲಿ ಯಾರ್ಯಾರಿಗೆ ಯಾವ್ಯಾವ ರೀತಿ ಕೊಡಬೇಕು ಅದು ಡೋಸೇಜ್ ನ ಅದೇ ತರ ಸೆಟ್ ಮಾಡಿ ಫಿಸಿಯೋಥೆರಪಿ ವಿಭಾಗದಲ್ಲಿ ಅದನ್ನ ಕೊಡಲಾಗುತ್ತೆ ಸರ್. I R R ಅಂತ ಕರಿತೀವಿ ಸರ್, ಇನ್ಫ್ರಾರೆಡ್ ರೇಸ್ ಅಂತ ಯೂಸ್ ಮಾಡ್ತೀವಿ, ಅದು ಕೂಡ ಒಂದು ಚಿಕಿತ್ಸಾ ವಿಧಾನ ಫಿಸಿಯೋಥೆರಪಿಲಿ. ಮತ್ತೆ you we are ಅಂದ್ರೆ ಅಲ್ಟ್ರಾ ವೈಲೆಟ್ ರೇಸ್, ಅದು ಕೂಡ ಒಂದು ಚಿಕಿತ್ಸೆಗೆ ಬಳಸ್ತೀವಿ. ನೀವು ಕೇಳಿರ್ತೀರಾ ಪುರಾತನವಾಗಿ ಟಿ ಬಿ ಟ್ಯೂಬರ್ಕ್ಯುಲೋಸಿಸ್ ನ ಕ್ಯೂರ್ ಮಾಡ್ಲಿಕ್ಕೆ ಒಂದು ಸೂರ್ಯನ ಕಿರಣಗಳನ್ನ, ಅಂದ್ರೆ ಈ ಒಂದು ಸಮುದ್ರದ ದಂಡಿ ಹತ್ರ ಮಲಗಿಸ್ಬಿಟ್ಟು ಸೂರ್ಯನ ಕಿರಣಗಳನ್ನ ಅದಕ್ಕೆ ಆ ಜಾಗದಲ್ಲಿ ಎಕ್ಸ್ಪೋಸ್ ಮಾಡಿ ಅದರಿಂದ ಒಂದು ಟ್ಯೂಬರ್ಕ್ಯುಲೋಸಿಸ್ ನ ರೆಡ್ಯೂಸ್ ಮಾಡಬೇಕು ಅನ್ನೋ ಒಂದು ಪದ್ಧತಿ ಇತ್ತು ಅಂತೆ ಅವಾಗ, ಪುರಾವೆಗಳು ಹೇಳುತ್ತೆ.
ಹೌದು. ಹ್ಮ್ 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 ಹ್ಮ್
ಅದರಂತಾನೆ ಫಿಸಿಯೋಥೆರಪಿ ಅಂದ್ರೆ ಮೇನ್ಲಿ ಅದೇ ಸರ್, ಗಾಳಿ, ಬೆಳಕು, ನೀರು, ಸೊ ಅನೇಕ ರೀತಿಯ ಎಲೆಕ್ಟ್ರಿಕಲ್ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಈ ರೀತಿಯ ಎಲ್ಲಾ ತರದ ಸಹಕಾರ ತಗೊಂಡ್ ಮಾಡೋದೇ ಫಿಸಿಯೋಥೆರಪಿ ಟ್ರೀಟ್ಮೆಂಟ್.
ಫಿಸಿಯೋಥೆರಪಿ. ಹ್ಮ್
ಅಷ್ಟು ಬಿಟ್ರೆ ಇನ್ನು ಬೇರೆ ಯಾವುದೇ ರೀತಿಯ ಡ್ರಗ್ಸ್ ಇಲ್ದೇನೆ ಟ್ರೀಟ್ಮೆಂಟ್ ಮಾಡ್ತೀವಿ ಸರ್.
ಹ್ಮ್ ಅಂದ್ರೆ ಇದು ಫಿಸಿಯೋಥೆರಪಿ ಒಂದು ಒಳ್ಳೆಯ ಚಿಕಿತ್ಸಾ ವಿಧಾನ ಅಂತ ಹೇಳ್ಬೋದು.
ಹೌದು ಹೌದು ಸರ್, ಇದು ಮಾಡರ್ನ್ ಮೆಡಿಸನ್ ಅಂತ ಕನ್ಸಿಡರ್ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಇತ್ತೀಚಿನ ದಿನದಲ್ಲಿ ಸಾಕಷ್ಟು ಜನಗಳಿಗೆ ಅದು ಅವಶ್ಯಕತೆ ಇದೆ ಕೂಡ. ಮಾಡರ್ನ್ ಮೆಡಿಸನ್ ಅಲ್ಲಿ ಸ್ವಲ್ಪ ಅಗತ್ಯಕ್ಕಿಂತ, ಅಂದ್ರೆ ಇವಾಗ ನಮ್ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಮಾಡ್ತಾ ಇರ್ಬೇಕಾದ್ರೆ ಏನಾದ್ರೂ ಹೆಚ್ಚಿನ ಚಿಕಿತ್ಸೆ ಬೇಕು ಅನ್ಸಿದ್ರೆ, ಇದು ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂದ್ರೆ, ದೇಹ ಕರೆಕ್ಟ್ ಆಗಿ ಸ್ಪಂದಿಸ್ತಾ ಇಲ್ಲ ಈ ಟ್ರೀ ಚಿಕಿತ್ಸೆಗೆ, ಬೇಸಿಕ್ ಚಿಕಿತ್ಸೆಗೆ ಅಂದಾಗ ಅಡ್ವಾನ್ಸ್ ಮಾಡರ್ನ್ ಮೆಡಿಸಿನ್ಸ್ ಇದೆ ಸರ್. ಅದು ಡ್ರೈ ನೀಡ್ಲಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಡ್ರೈ ಅಂದ್ರೆ ಅದರಲ್ಲಿ ಏನು ಮೆಡಿಸಿನ್ಸ್ ಇರಲ್ಲ, ಡ್ರೈ ಅದು ಅಂದ್ರೆ ಅದರಲ್ಲಿ ಯಾವುದೇ ರೀತಿಯ ಮೆಡಿಸಿನ್ಸ್ ಇಲ್ದೇನೆ ಒಂದು ನೀಡಲ್ ಸರ್. ಅಕುಪಂಚರ್ ಅಂತ ಕೇಳಿರ್ತೀರ, ಬಟ್ ಅಕುಪಂಚರೇ ಬೇರೆ, ಡ್ರೈ ನೀಡ್ಲಿಂಗೇ ಬೇರೆ.
ಹೌದು.
ಅಕುಪಂಚರ್ ಬಂದು ಅದೊಂದು Chinese method sir, dry needling ಬಂದು ವೆಸ್ಟರ್ನ್ ಮೆಥಡ್. ಅದು ಯಾವುದೇ ಒಂದು ಮಸಲ್ಸ್ ಅಲ್ಲಿ ಏನಾದರೂ ಒಂದು ಕೆಲಸ ಆಗ್ತಿದೆ ಅಂದ್ರೆ ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್, ಗಂಟುಗಳು ಕಟ್ಕೊಳ್ಳುತ್ತೆ ಸರ್, ಟ್ರಿಗರ್ ಪಾಯಿಂಟ್ಸ್ ಅಂತ ಕರಿತೀವಿ. ಆ ಜಾಗದಲ್ಲಿ ಆ ನೀಡಲ್ನ ಇನ್ಸರ್ಟ್ ಮಾಡಿದಾಗ ಆ ಟ್ರಿಗರ್ ಪಾಯಿಂಟ್ ಓಪನ್ ಆಗುತ್ತೆ, ಟ್ವಿಚ್ ರಿಫ್ಲೆಕ್ಸ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಬಾಡಿ ರೆಸ್ಪಾನ್ಸ್ ಮಾಡುತ್ತೆ ಸರ್. ಅಂದ್ರೆ ಇವಾಗ ನಾವು ಹೋಗಿ ನಮ್ಮ ಕೈ ನಾವು ಒಂದು ಯಾವುದೋ ಒಂದು ಬೆಂಕಿಲಿ ಇಡಬೇಕಾದ್ರೆ ಸಡನ್ ಆಗಿ ಹಿಂದೆ ಕೈ ತಗೊಂಡ್ಬಿಡ್ತೀವಿ, ಸೊ ಅದು ಗೊತ್ತಾಗುತ್ತೆ ಸುಟ್ಟೋಗುತ್ತೆ ಅಂತ.
ಹೌದೌದು. ಹ್ಮ್
ಸೊ ಅದೇ ರೀತಿ ಡ್ರೈ ನೀಡ್ಲಿಂಗ್ ಅಂತ ಬಹಳ ಅಡ್ವಾನ್ಸ್ ಮೆಡಿಸಿನ್ ಅದು. ಸೊ ಅದನ್ನ ಯೂಸ್ ಮಾಡೋದ್ರಿಂದ ಎಲ್ಲ ರೀತಿಯ ಮಸಲ್ ಪೇನ್ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಲಿಗಮೆಂಟ್ ಪ್ರಾಬ್ಲಮ್ ಆಗಿರ್ಬೋದು, ಸೊ ಎಲ್ಲ ಟೈಟ್ನೆಸ್ ಕೂಡ ಅದು ಕಮ್ಮಿ ಮಾಡುವಂತ ಇದೆ ಸರ್. ಆಮೇಲೆ ಇನ್ನು ಅದೇ ರೀತಿ ಕಪ್ಪಿಂಗ್ ಥೆರಪಿ ಅಂತ ಕರಿತೀವಿ ಸರ್.
ಹ್ಮ್
ಕಪ್ಪಿಂಗ್ ಅಂದ್ರೆ ಕೋಣದ ಕೊಂಬುಗಳಿರುತ್ತಲ್ಲ ಸರ್, ಆ ಕೋಣದ ಕೊಂಬುಗಳಿಂದ ಚಿಕಿತ್ಸೆ ಮಾಡ್ತಾ ಇದ್ರಂತೆ, ಅಂದ್ರೆ ಈ ಇನ್ವೆಂಟ್ ಮಾಡ್ತಾ ಟೈಮಲ್ಲಿ ಪ್ರಾಚೀನ ಕಾಲದಲ್ಲಿ.
ಹೌದು. ಹ್ಮ್ ಹ್ಮ್
ಸೊ ಇವಾಗ ಅದನ್ನ ಯೂಸ್ ಮಾಡಬಾರ್ದು, ಸೊ ಹಾಗಾಗಿ ಪ್ರಾಣಿ ಹಿಂಸೆ ಆಗುತ್ತೆ ಅನ್ನೋ ಒಂದು ವಿಚಾರದಲ್ಲಿ ಅದನ್ನ ನಾವು ಬೇರೆ ಬೇರೆ ಅಂದ್ರೆ ಗ್ಲಾಸ್ ಅಲ್ಲಿ ಅಥವಾ ಪ್ಲಾಸ್ಟಿಕ್ ಅಲ್ಲಿ, ಸ್ಟೀಲ್ ಐಟಮ್ ಅಲ್ಲಿ ಆ ತರ ಅದನ್ನ ಯೂಸ್ ಮಾಡಿ ಕಪ್ಪಿಂಗ್ ಥೆರಪಿ ಕೂಡ ನಾವು ಯೂಸ್ ಮಾಡ್ತೀವಿ.
ಮಾಡ್ಬೋದು. ಹ್ಮ್ ಹ್ಮ್
ಅದರಿಂದ ಬಹಳ ಉಪಯೋಗಗಳಿದೆ ಸರ್. ಅದನ್ನ ನಾವು ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟ್ ಬಂದ್ರೆ ಅದ್ರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್
ಆಮೇಲೆ ಕೈರೋಪ್ರಾಕ್ಟಿಕ್ ಅಂತ ನೀವು ಇತ್ತೀಚಿನ ದಿನದಲ್ಲಿ ಎಲ್ಲರೂ ನೋಡ್ಬೋದು, ಯೂಟ್ಯೂಬ್ ಅಲ್ಲಿ, ಆಮೇಲೆ ಈ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲೆಲ್ಲ ನೋಡ್ತಾ ಇರ್ತಾರೆ.
ಹ್ಮ್
ಬೆನ್ನು ಮೂಳೆಯಲ್ಲಿ ಕಟ್ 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 ಅಂತ ಸೌಂಡ್ ಬರೋದು, ವಿಡಿಯೋಗಳೆಲ್ಲ ತೋರಿಸ್ತಾ ಇರ್ತಾರೆ, ರಿಲೀಸ್ ಮಾಡೋದು ಅದೆಲ್ಲ, ಅದಕ್ಕೆ ಕೈರೋಪ್ರಾಕ್ಟಿಕ್ ಅಂತ ಕರೀತಾರೆ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಫಿಸಿಯೋಥೆರಪಿ.
ಇದು ಪಾರ್ಟ್ ಆಫ್ ಫಿಸಿಯೋಥೆರಪಿ ಸರ್, ಅದೇನು ಸಪರೇಟ್ ಏನ್ ಡಿಪಾರ್ಟ್ಮೆಂಟ್ ಏನಿಲ್ಲ, ಪಾರ್ಟ್ ಆಫ್ ಫಿಸಿಯೋಥೆರಪಿನೇ.
ಹ್ಮ್
ಏನಂದ್ರೆ western people they have termed it in a different way sir, that is the only concern.
hmm
But ಇಲ್ಲಿ ಕೂಡ ನಾವು ಮೊಬಿಲೈಸೇಷನ್ ಮಾಡ್ತೀವಿ sir. Spinal H V T high velocity thrust ಅಂತ ಕರಿತೀವಿ. ಸ್ಪೈನ್ ಅಲ್ಲಿ ಯಾವುದೇ ಒಂದು ಜಾಯಿಂಟ್ ಅಲ್ಲಿ ಸರ್ ಸೈನೋವಿಯಲ್ ಫ್ಲೂಯಿಡ್ ಅಂತ ಇರುತ್ತೆ, ಅದು ಸ್ಪೈನಲ್ಲೂ ಕೂಡ ಇದೆ ಸರ್.
ಹ್ಮ್
ಸಣ್ಣ ಸಣ್ಣ ಫೇಶಿಯಲ್ ಜಾಯಿಂಟ್ ಅಂತ ಇರುತ್ತೆ. ಆ ಜಾಯಿಂಟ್ಗಳು ಏನಾದ್ರೂ ಥಿಕ್ನೆಸ್ ಆದಾಗ, ಆ ಜಾಯಿಂಟ್ ಅಲ್ಲಿ ಫ್ಲೂಯಿಡ್ ಏನೋ ಥಿಕ್ ಆದಾಗ ಅದು ಲಾಕ್ ಆಗುತ್ತೆ.
ಹ್ಮ್ ಹ್ಮ್
ಸಣ್ಣ ಮಟ್ಟದಲ್ಲಿ ಲಾಕ್ ಆದ್ರೂ ಕೂಡ ಸ್ಪೈನ್ ಡಿಸ್ಕ್ ಮೇಲೆ ಒತ್ತಡ ಬೀಳಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಅದನ್ನು ಕೂಡ ಕೈರೋಪ್ರಾಕ್ಟಿಕ್ ಆಗಿ ಮೊಬಿಲೈಸೇಷನ್ ಆಗಿರ್ಬೋದು, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಆಗಿರ್ಬೋದು, ಮುಂಚೆ ಹೇಳಿದಾಗೆ ಕೈನಸಾಲಜಿ ಆಗಿರ್ಬೋದು, ಪಲ್ಸ್ಡ್ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೇವ್ ಆಗಿರ್ಬೋದು, ಹೀಗೆ ಸುಮಾರು ಚಿಕಿತ್ಸೆಗಳು ನಮ್ಮ ನವೋದಯ ಹಾಸ್ಪಿಟಲ್ ಲಭ್ಯ ಇದೆ ಸರ್.
ಹ್ಮ್. ಒಳ್ಳೆಯದು ಡಾಕ್ಟರ್ ಎಸ್ ಜಿ ಪಾಟೀಲ್, ಇದುವರೆಗೂ ಫಿಸಿಯೋಥೆರಪಿ ಒಂಥರ ಇದು ಮಾಡರ್ನ್ ಮೆಡಿಸಿನ್ ಇದ್ದಾಗೆ ಅಷ್ಟೇ ಒಂದು ಒಳ್ಳೆ ಪರಿಣಾಮಕಾರಿಯಾದಂತಹ ಫಲಿತಾಂಶಗಳನ್ನ ಫಿಸಿಯೋಥೆರಪಿ ಕೊಡುತ್ತೆ. ಸುಮ್ಮನೆ ಇದು ಎಕ್ಸರ್ಸೈಸು ಹಾಗೆ ಹೀಗೆ ಅಂತ ತಪ್ಪು ಕಲ್ಪನೆಗಳು ಜನರಲ್ಲಿ ಇರ್ತವೆ.
ಹೌದು ಸರ್,
ಆದರೆ ಕಡ್ಡಾಯವಾಗಿ ಕೆಲವೊಂದು ರೋಗಗಳಿಗೆ ಈ ಫಿಸಿಯೋಥೆರಪಿ ಚಿಕಿತ್ಸೆ ಕಡ್ಡಾಯವಾಗಿ ತಗೋಬೇಕು ಮತ್ತು ಅದನ್ನು ಪಾಲನೆ ಮಾಡೋದು ಅಷ್ಟೇ ಮುಖ್ಯ.
ಹೌದು ಸರ್,
ನೀವು ಹೇಳಿದಾಗೆ ಡಾಕ್ಟರ್ ಹೇಗೆ ಹೇಳ್ತಾರೆ, ಫಿಸಿಯೋಥೆರಪಿ ಚಿಕಿತ್ಸೆಯನ್ನ ಎಲ್ಲರೂ ಕಡ್ಡಾಯವಾಗಿ ಪಾಲನೆ ಮಾಡಬೇಕು.
ಹೌದು ಸರ್, ಹೌದು.
ಆ, ಇದುವರೆಗೆ ಈ ಒಂದು ಫಿಸಿಯೋಥೆರಪಿ ಚಿಕಿತ್ಸಾ ವಿಧಾನದ ಬಗ್ಗೆ ಆ, ಸಾಕಷ್ಟು ಮಾಹಿತಿಯನ್ನ ಕೊಟ್ಟದಕ್ಕೆ ಎಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ ನವೋದಯ ನಡೆ ಆರೋಗ್ಯ ಕಡೆ ಆರೋಗ್ಯದ ಅರಿವು ಮೂಡಿಸುವ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಫಿಸಿಯೋಥೆರಪಿ ಚಿಕಿತ್ಸೆಯ ಇತಿಹಾಸ, ಮಹತ್ವ ಮತ್ತು ನವೋದಯ ಆಸ್ಪತ್ರೆಯಲ್ಲಿ ದೊರೆಯುವ ವಿವಿಧ ರೀತಿಯ ಫಿಸಿಯೋಥೆರಪಿ ಚಿಕಿತ್ಸೆಯ ಸೌಲಭ್ಯಗಳು ಈ ಕುರಿತು ಆರ್ಥೋಪೆಡಿಕ್ ವಿಭಾಗದ ಫಿಸಿಯೋಥೆರಪಿ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಸ್ ಜಿ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಡಾಕ್ಟರ್ ವಿಜಿ ಬಾವಲತ್ತಿ. ಸಹಕಾರ ಬಿ ನರಸಿಂಹಲು.
ನವೋದಯ ಆಸ್ಪತ್ರೆಯಲ್ಲಿ ಸಿಗುವ ಮಾನಸಿಕ.